Hi friends, welcome back to my channel. ನಾನಿವತ್ತು ದಸರಾ ಹಬ್ಬಕ್ಕಾಗಿ ಯಾರೆಲ್ಲ ಗೊಂಬೆ ಇಡಬೇಕು ಅಂತ ಯೋಚನೆ ಮಾಡ್ತಿದ್ದೀರೋ ಅವ್ರಿಗೆ ಇದು ಒಂದು ಒಳ್ಳೆಯ ಅವಕಾಶ ಅನ್ಬೋದು. ನೋಡಿ, ಇದು ಶ್ರೀ ಬೋರಲಿಂಗೇಶ್ವರ ಎಂಟರ್ಪ್ರೈಸಸ್ ಅಂತ ನವರಾತ್ರಿ ಗೊಂಬೆಗಳ ಮಾರಾಟ ಅಂತ ಮಳಿಗೆ ಅಂತಲೇ ಹಾಕ್ಕೊಂಡಿದ್ದಾರೆ. ಇದು ವಾಣಿ ವಿಲಾಸ ರೋಡ್ ಬಸವನಗುಡಿಯಲ್ಲಿದೆ. ಇಲ್ಲಿ ಸುಮಾರು ವರ್ಷಗಳಿಂದ ಇವರು ಈ ಗೊಂಬೆಗಳನ್ನು ಮಾರಾಟ ಮಾಡ್ತಿದ್ದಾರೆ. ದಸರಾ ಹಬ್ಬಕ್ಕೆ ಯೋ ಒಂಬತ್ತು ದಿನ ಯಾರ್ಯಾರು ಯಾವ ಥರ ಗೊಂಬೆ ಇಡಬೇಕಂತ ಯೋಚನೆ ಮಾಡ್ತಿದ್ದೀರೋ ಅಂತ ಎಲ್ಲ ಗೊಂಬೆಗಳು ಇಲ್ಲಿ ಸಿಗುತ್ತೆ. ರಾಮಾಯಣಕ್ಕೆ ಸಂಬಂಧಪಟ್ಟಿರುವಂತಹ ಗೊಂಬೆಗಳು, ಆಮೇಲೆ ಮಹಾಭಾರತಕ್ಕೆ ಸಂಬಂಧಪಟ್ಟಿರೋ ಗೊಂಬೆಗಳು, ಮೈಸೂರು ರಾಜರ ಬಗ್ಗೆ, ವಿಜಯನಗರದ ಅರಸರ ಬಗ್ಗೆ, ಎಲ್ಲ ಬಗ್ಗೆನೂ ನಾವು ಅದಕ್ಕೆ ಸಂಬಂಧಪಟ್ಟಿರೋಂಥ ಎಲ್ಲ ಥರ ಗೊಂಬೆಗಳು ಇಲ್ಲಿ ಸಿಗುತ್ತೆ. ಆಮೇಲೆ ನರಸಿಂಹನ ಅವತಾರ ಎತ್ತಿರೋದು, ಭಕ್ತ ಪ್ರಹ್ಲಾದನ ಗೊಂಬೆಗಳು, ಆಮೇಲೆ ಎಲ್ಲ ಥರ ಅಂದರೆ ನೋಡಿ ಈಗ ಇಲ್ಲಿ ಕಾಣಿಸುತ್ತೆ ಶಂಕರಾಚಾರ್ಯರ ಗೊಂಬೆಗಳು, ಮಹರ್ಷಿಗಳು, ಆಮೇಲೆ ಕೃಷ್ಣಂದು, ಆಮೇಲೆ ಈ ಥರ ಯಾವುದೇ ಒಂದು ಗೊಂಬೆ ನಮಗಿಲ್ಲ ಅಂತ ಹೇಳಿದ್ರೂ ಇವರು ಆರ್ಡ್ರ್ ಕೊಟ್ಟರು ಮತ್ತು ಒಂದೆರಡು ದಿನದಲ್ಲೇ ತರಿಸ್ಕೊಡ್ತಾರೆ. ಮತ್ತು ಹೋಮ್ ಡಿರ್ವ ಡಿಲಿವರಿ ಇರೋದಿಲ್ಲ, ಇಲ್ಲೇ ಬಂದು ನೀವು ಪರ್ಚೇಸ್ ಮಾಡಬೇಕಾಗತ್ತೆ. ಮತ್ತು ಪ್ರೈಸು ಕೂಡ ರೀಸನಬಲ್ ಇರುತ್ತೆ. ಇದನ್ನು ಬಳ್ಳೆ ಮಣ್ಣು ಹಾಕಿ ಜೇಡಿ ಮಣ್ಣಲ್ಲಿ ಮಾಡಿರೋಂತಹ ಗೊಂಬೆಗಳು ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಎಲ್ಲ ಎಲ್ಲರೂ ಬಂದಿದ್ದಾರೆ ತೊಗೊಳಕ್ಕೆ. ಇದು ಯಾವ ಥರ ಗೊಂಬೆಗಳು ಅಂತ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಕೃಷ್ಣಂದು, ಕೃಷ್ಣನ ಅವತಾರ, ರಾವಣನ ಸಂಹಾರ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತವೆ ಗೊಂಬೆಗಳು. ದಶಾವತಾರ ಎಲ್ಲ ಎಲ್ಲ ಥರ ಗೊಂಬೆಗಳು ಇಲ್ಲಿ ಸಿಗುತ್ತೆ. ಶ್ರೀನಿವಾಸನ ಗೊಂಬೆ, ಲಕ್ಷ್ಮೀ ಪದ್ಮಾವತಿ ನೋಡಿ, ಹನುಮಂತಂದು, ಸೀತೆ ವನವಾಸದಲ್ಲಿರುವಂಥದ್ದು, ಮಹಾ ಮೈಸೂರು ಪ್ಯಾಲೇಸಿಂದು ನೋಡಿ ಇಲ್ಲಿ ಮೈಸೂರು ಪ್ಯಾಲೇಸ್ದು. ಈ ಥರ ಎಲ್ಲ ಯಾವುದೇ ಇಲ್ಲ ಅಂದರೂ ಅವ್ರು ತರಿಸ್ಕೊಡ್ತಾರೆ. ಇಲ್ಲಿ ಕಸ್ಟಮರ್ಗೆ ಒಳ್ಳೆ ರೀತಿ ಕೇರ್ ಮಾಡ್ತಾರೆ. ಇಲ್ಲಿ ನೋಡಿದ್ದೀನಿ ನಾನು. ನಾನು ಬಂದಾಗೂ ಅಷ್ಟೇ ಚೆನ್ನಾಗಿ ಎಲ್ಲ ಥರ ತೋರಿಸಿದ್ರು ನಮಗೆ. ನಾವಿಲ್ಲಿ ಎಷ್ಟು ಪರ್ಚೇಸ್ ಮಾಡಿದ್ವಿ ಅಂದರೆ ನಮಗಿನ್ನೂ ತೊಗೋಬೇಕು ಅಂತಲೇ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿದೆ ಇಲ್ಲಿ ಗೊಂಬೆಗಳು. ಫ್ರೆಂಡ್ಸ್, ನೀವು ಬನ್ನಿ, ನಿಮ್ಮ ಫ್ರೆಂಡ್ಸ್ನ ಅವ್ರನ್ನ ನಿಮ್ಮ ರಿಲೇಷನ್ನು ಅವ್ರಿಗೆಲ್ಲ ಹೇಳಿ ಶೇರ್ ಮಾಡಿ. ಇದು ಒಂದು ಒಳ್ಳೆಯ ಅವಕಾಶ, ತೊಗೋಬೋದು ಇಲ್ಲಿ. ಜಾಸ್ತಿ ಪ್ರೈಸ್ ಅಂತೇನು ಯೋಚನೆ ಮಾಡಬೇಡಿ, ಇದು ರೀಸನಬಲ್ ಆಗೇ ಇರ್ತದೆ. ನೋಡಿ ಇಲ್ಲಿ ಕೃಷ್ಣನ ಮಲಗಿ, ವಿಷ್ಣು ಮಲಗಿರುವಂಥದ್ದು.
ಆಮೇಲೆ ಸ್ವಾಮಿಗಳು ನೋಡಿ ಇಲ್ಲಿ ಸ್ವಾಮಿಗಳದ್ದು, ಆಮೇಲೆ ಗಣೇಶ, ಆಮೇಲೆ ಕೃಷ್ಣ, ಎಲ್ಲ ಥರ. ನಾವು ಯಾವುದು ಸರಸ್ವತಿ ಮಾತೆಯನ್ನು ಇಡಬೇಕು ಅಂದರೆ ಸರಸ್ವತಿದು ಇದೆ ನೋಡಿ, ಸರಸ್ವತಿದು. ಮತ್ತು ಪ್ಯಾಕಿಂಗು ಅಷ್ಟೇ ಚೆನ್ನಾಗಿ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ತೊಗೊಂಡು ಹೋಗಿ ಬ್ಯಾ ಬಾಕ್ಸಲ್ಲಿ. ನಮಗೇನು ಅದು ಒಡೆಯುತ್ತೆ ಅಂತ ಭಯನೂ ಇರೋದಿಲ್ಲ. ನೋಡಿ ಇಲ್ಲಿ ಕೃಷ್ಣಂದು ಗೊಂಬೆ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ವೆರೈಟಿ ವೆರೈಟಿ ಕೃಷ್ಣಗಳು, ಎಲ್ಲ ಥರ ಗೊಂಬೆ, ಯಾವುದೂ ಇಲ್ಲ ಅನ್ನೋಂಗಿಲ್ಲ. ಅಕಸ್ಮಾತ್ ಇಲ್ಲ ಅಂದರೂ ತರಿಸ್ಕೊಡ್ತಾರೆ. ಇದನ್ನು ಮಿಸ್ ಮಾಡ್ಕೋಬೇಡಿ ಫ್ರೆಂಡ್ಸ್, ಬನ್ನಿ ನೀವು ತಗೊಂಡು ಬೇರೆಯವ್ರಿಗೂ ಒಂದು ಈ ಅಡ್ರೆಸ್ಸನ್ನು ಶೇರ್ ಮಾಡಿ.
ಫ್ರೆಂಡ್ಸ್, ನಾನಿವತ್ತು ಮಾಡಿರೋಂಥ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ please like and subscribe. Thank you.